जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां टमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव। जटाकटाह सम्भ्रमभ्रमन्निलिम्बलज्जरि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्। ॐ नमः शिवाय. धराधरे प्रणम्बिनी विलासबन्धुबन्धुरा स्फुरद्दिगन्तसन्तति प्रमोदमान मानसे कृपाकटाक्षधोरणी विरुद्धदुर्धरापदि क्वचिद्दिगम्बरे मनो विनोदमेतु वस्तुनि. जटाभुजङ्गपिङ्गलस्फुरत्फणामणिप्रभावलम्बकुङ्कुमद्रवप्रलिप्तदिग्मतिं मदान्तसिन्दूरस्फुरत्पगुत्तरीयकेसरी मनोविनोदमद्भुतं पिबन्तु रूपकन्दरी.
ಅದು ಹೇಗೆ ಇಲ್ಲಿ ಯಾವ ಇದಕ್ಕೆ ಬರ್ತದೆ?
ಸಂಕ್ರಾಂತಿಯಾಗಿ 2 ದಿವಸಕ್ಕೆ ಹಬ್ಬ ಸ್ಟಾರ್ಟ್ ಆಗ್ತದೆ.
ಸಂಕ್ರಾಂತಿಯಾಗಿ 2 ದಿವಸಕ್ಕೆ ಹಬ್ಬ ಸ್ಟಾರ್ಟ್. ಎಷ್ಟು, 5 ದಿವಸ ಹಬ್ಬ?
ಹಾಂ, ಹೌದು.
5. ಓಕೆ, thanks, ಧನ್ಯವಾದ.
ಆಯ್ತು.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಸಾಲಿಕೇರಿ ಬ್ರಹ್ಮಲಿಂಗ ವೀರಭದ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಕ್ತೇಶ್ವರ ಸುರೇಶ್ ಶೆಟ್ಟಿಗಾರ್ ಅವರು. ಅವರು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಲಿದ್ದಾರೆ.
ಆತ್ಮೀಯರೇ, ಶ್ರೀ ಸಾಲಿಕೇರಿ ಬ್ರಹ್ಮಲಿಂಗ ವೀರಭದ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಾಲಿಕೇರಿ, ಇದು ವಾರಂಬಳ್ಳಿ ಗ್ರಾಮದಲ್ಲಿದೆ, ಬ್ರಹ್ಮಾವರ ತಾಲೂಕಿನಲ್ಲಿದೆ. ಸಾಧಾರಣವಾಗಿ ಈ ಒಂದು ದೇವಸ್ಥಾನ 800 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಸ್ಥಾನ.
ಈ ಒಂದು ದೇವಸ್ಥಾನ ಪುರಾತನ ಕಾಲದಿಂದಲೂ ಕೂಡ 6 ಮಾಗಣಿ 7 ಗ್ರಾಮದ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ದೇವಸ್ಥಾನ, ಗ್ರಾಮ ದೇವಸ್ಥಾನ. ಈ ಗ್ರಾಮ ದೇವಸ್ಥಾನದಲ್ಲಿ ವಿಘ್ನ ವಿನಾಶಕನಾದ ಮಹಾಗಣಪತಿ, ಕುಲದೇವರಾದ ವೀರಭದ್ರ ಸ್ವಾಮಿ ಹಾಗೂ ಗ್ರಾಮ ದೇವತೆಯಾಗಿ ನೆಲೆಸಿಕೊಂಡಿರತಕ್ಕಂತಹ ದುರ್ಗಾಪರಮೇಶ್ವರಿ ದೇವರಿದ್ದಾರೆ. ಹಾಗೆ ಈ ಒಂದು ಗ್ರಾಮದ ವಾರ್ಷಿಕ ಜಾತ್ರೆ ಉತ್ಸವವು ಈ 2024ರ ಫೆಬ್ರವರಿಯಲ್ಲಿ 16ನೇ ತಾರೀಕು ಪ್ರಾರಂಭಗೊಂಡಿದೆ. 16ನೇ ತಾರೀಕು ಬೆಳಗ್ಗೆ ತೋರಣ ಮುಹೂರ್ತ ಅಂಥೇಳಿ ಇದೆ, ಧ್ವಜಾರೋಹಣ ಅಂಥೇಳಿದೆ. ಆ ಒಂದು ಕಾರ್ಯಕ್ರಮವನ್ನು ನಿರ್ವಿಘ್ನವಾಗಿ ಈಗಾಗಲೇ ದೇವರು ನಡೆಸಿಕೊಟ್ಟಿದ್ದಾನೆ. ಹಾಗೆ ಮರು ದಿವಸ 17ನೇ ತಾರೀಕು ಬೆಳಿಗ್ಗೆ ಚಂಡಿಕಾಯಾಗ, ಗಣಹೋಮ ಹಾಗೆ ವಿಶೇಷವಾದಂಥ ಅನ್ನಪ್ರಸಾದ ಕೂಡ ನಡೆದಿದೆ. ರಾತ್ರಿ ಕೆಂಡ ಸೇವೆ, ಇನ್ನಿತರ ಕಾರ್ಯಕ್ರಮಗಳು, ಬಲಿ ಸೇವೆಗಳೆಲ್ಲ ನಡೆದಿದೆ. ಹಾಗೆ ಇವತ್ತಿನ ದಿವಸ ತಾರೀಕು 18ನೇ ತಾರೀಕು ಬೆಳಗಿನ ದಿವಸ ಎಲ್ಲ ದೇವರಿಗೆ ಕಲಶಾಭಿಷೇಕ, ಹಾಗೆ ರಥ ಅವರೋಹಣ, ಹಾಗೆ ಈಗ ಸಂಜೆ ಗಂಟೆ 6:30ರಿಂದ ನಮ್ಮ ಈ ಸಾಲಿಕೇರಿ ದೇವಸ್ಥಾನದ ಎದುರುಗಡೆ ಇರತಕ್ಕಂತಹ ರಾಜರಸ್ತೆಯಲ್ಲಿ 1 ಕಿಲೋಮೀಟರ್ ತನಕ ವಿಶೇಷವಾದಂತಹ ರಥೋತ್ಸವದ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ತದನಂತರ ಆ ಬಡ ಸಾಲಿಕೇರಿಗೆ ಹೋದಂತಹ ರಥೋತ್ಸವ ವಾಪಸ್ಸು ಬಂದು ರಥ ಅವರೋಹಣ ನಡೀಲಿಕ್ಕಿದೆ. ನಾಳೆಯ ದಿವಸ ಅವಭೃತ ಸ್ನಾನ ನಡೀಲಿಕ್ಕಿದೆ. ಹಾಗೆ ಸಂಜೆ ರಾತ್ರಿ 10 ಗಂಟೆಗೆ ಕಲ್ಲು ಕುಟಿಕನ ಕೋಲ ಸೇವೆ ನಡೀಲಿಕ್ಕಿದೆ. ಕಲ್ಲು ಕುಟಿಕನ ಕೋಲ ಸೇವೆ ನಂತರ ಮರುದಿನ ಮಂಗಳವಾರ ಕುಮಾರ ಚಾವಡಿಯಲ್ಲಿ ವಿಶೇಷವಾದಂತಹ ಪೂಜೆ ಹಾಗೆ ಪ್ರಸಾದ ವಿತರಣೆ ಕೂಡ ನಡೀಲಿಕ್ಕಿದೆ. ಈ ಒಂದು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾನು ಆಡಳಿತ ಮುಕ್ತೇಶ್ವರನಾಗಿ ಕೇಳಿಕೊಳ್ಳುವುದಿಷ್ಟೇ, ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ತನು ಮನ ಧನ ಸಹಾಯವನ್ನು ನೀಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂಥೇಳಿ ಆಡಳಿತ ಮಂಡಳಿ ಪರವಾಗಿ, ಆಡಳಿತ ಮುಕ್ತೇಶ್ವರನ ಪರವಾಗಿ, ಊರ ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ನಮ್ರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ತಮಗೆಲ್ಲರೂ ಕೂಡ ಮಹಾಗಣಪತಿ, ಕುಲದೇವರಾದ ವೀರಭದ್ರ ಸ್ವಾಮಿ ಹಾಗೆ ತಾಯಿ ದುರ್ಗಾಪರಮೇಶ್ವರಿ ದೇವರ ಅನುಗ್ರಹ ಸದಾ ಇರಲಿ ಅಂತೇಳಿ ಶುಭ ಹಾರೈಸುವುದರ ಜೊತೆಗೆ ನಮಸ್ಕಾರ.
ಧನ್ಯವಾದಗಳು.
ಧನ್ಯವಾದ.
Thank you.
Rama Rama Ram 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 Jaya Rama Rama Ram Ram Ram. Rama Rama Ram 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 Jaya Rama Rama Ram Ram Ram. Rama Rama Ram.
ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್. ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮಾರ್ಧನ ರಾಮ್ ರಾಮ್ ರಾಮ್, ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮಾರ್ಧನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಾಪ ವಿಮೋಚನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಾಪ ವಿಮೋಚನ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್. ಅನಾಥ ರಕ್ಷಕ ರಾಮ್ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್ ರಾಮ್, ಅನಾಥ ರಕ್ಷಕ ರಾಮ್ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್ ರಾಮ್, ಮೈಥಿಲಿ ವಲ್ಲಭ ರಾಮ್ ರಾಮ್ ರಾಮ್, ಮಾರುತಿ ವಂದಿತ ರಾಮ್ ರಾಮ್ ರಾಮ್, ಮೈಥಿಲಿ ವಲ್ಲಭ ರಾಮ್ ರಾಮ್ ರಾಮ್, ಮಾರುತಿ ವಂದಿತ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್. ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್, ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಾಪ ವಿಮೋಚನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಾಪ ವಿಮೋಚನ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್. ಅನಾಥ ರಕ್ಷಕ ರಾಮ್ ರಾಮ್ ರಾಮ್, ಆಪತ್ ಬಾಂಧವ ರಾಮ್ ರಾಮ್ ರಾಮ್, ಅನಾಥ ರಕ್ಷಕ ರಾಮ್ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್ ರಾಮ್, ಮೈಥಿಲಿ ವಲ್ಲಭ ರಾಮ್ ರಾಮ್ ರಾಮ್, ಮಾರುತಿ ವಂದಿತ ರಾಮ್ ರಾಮ್ ರಾಮ್, ಮೈಥಿಲಿ ವಲ್ಲಭ ರಾಮ್ ರಾಮ್ ರಾಮ್, ಮಾರುತಿ ವಂದಿತ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ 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 ರಾಮ ರಾಮ ರಾಮ್ ರಾಮ್ ರಾಮ್.